ಬೀದರ್ ಜಿಲ್ಲೆಯ ಔರತ್ ತಾಲೂಕಿನಲ್ಲಿ ಮಂಗಳವಾರ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ರೋಡ್ ಶೋ ಮಾಡಲಾಯಿತು ಔರತ್ ಪೊಲೀಸ್ ಠಾಣೆಯಿಂದ ಇಡೀ ಊರಲ್ಲಿ ಸುತ್ತಾಡುತ್ತಾ ಎಪಿಎಂಸಿ ವರೆಗೆ ರೋಡ್ ಶೋ ಮಾಡಲಾಯಿತು ಇನ್ಸ್ಪೆಕ್ಟರ್ ಜಿಡಿ ಖಾಲೀದ್ ಇನ್ಸ್ಪೆಕ್ಟರ್ ಜಿಡಿ ಹರಿಬಾಬು ಸಬ್ ಇನ್ಸ್ಪೆಕ್ಟರ್ ಜಿಡಿ ದನ್ವಾಲೆ ಜಿಡಿ ಉದಯ್ ಕುಮಾರ್ एसआई जीडी एकी बाला रिटायर्ड ऑफिसर शरण पावल्लापुरे एसआई रामलिंगा एसआई रवि ಹಾಗೂ ಟೀಮ್ ನಾ इत्यादि ಸಿಬ್ಬಂದಿಗಳು ಔರಾದ್ ತಾಲೂಕ್ ಪೊಲೀಸ್ ಸಿಪಿಐ ರಘುವೀರ್ ಸಿಂಗ್ ಠಾಕೂರ್ ಪಿಎಸ್ಐ ಪಟೇಲ್ ಪಿಎಸ್ಐ ಸಿದ್ದಲಿಂಗ ಎಸ್ಐ ದಿಲೀಪ್ ದೇವಖತಿ इत्यादि ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು ಸೌಪ್ರಭಾತ್ ನ್ಯೂಸ್ ಔರಾದ್ ಸರ್ ಔರಾದ್ ಕೆ ಮಹಾ ಜನತಾ ಕೆ ಲಿಯೇ ಕ್ಯಾ ಸಂದೇಶ ದೇನಾ ಚಾಹೇಂಗೆ ಸರ್ दरअसल हम लोग अपने स्थानीय लोग जो हैं यहाँ पर उसके अंदर हम जनमानस भावना और जो लीडर हैं है ना उस प्रकार से अपने शांति स्थापित करने के लिए और पुलिस के साथ भरोसा दिलाने के लिए और किसी भी प्रकार की असामाजिक तत्व तो है उनको उनके मनसूबों को नाकामयाब करने के लिए जो कि अनुचित तरीके से या शांति फैलाने की कोशिश करेंगे उनको हम स्थानीय पुलिस और नाइन्टी नाइन आर की जो दो टीम आई है उनको मिला करके हम इसलिए हमने लूट मार्च किया है और कई प्रकार के यहाँ पर धार्मिक त्यौहार होते रहते हैं उसमें आ, किसी भी प्रकार की आगामी घटना ना हो इस संबंध में हमने ये रूट मार्च निकाला है यहाँ बता दें आपको कि हमारा नाइनटीन आरएफ आर है जो रैपिड एक्शन फोर्स है सिकंदराबाद में रहती है खेतपर और ये एक प्रशिक्षित फोर्स है जो प्राकृतिक आपदा के लिए और राइट होता है राइट कंट्रोल के लिए विशेष तो रूप से जाना जाता है जा। ಇಲ್ಕಲ್ ಸಾಡಿ ಸೆಂಟರ್ ಬಾಲ್ಕಿ ಇಲ್ಕಲ್ ಸೀರೆಗಳ ತಯಾರಕರು ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು ಕಾಟನ್ ಸಿಂಥೆಟಿಕ್ ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್ ಶರ್ಟಿಂಗ್ ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ ಇಲ್ಕಲ್ ಸಾಡಿ ಸೆಂಟರ್ ನಿಯರ್ ಗಾಂಧಿ ಚೌಕ್ ಬಿಹೈಂಡ್ ಫ್ಲವರ್ ಮಾರ್ಕೆಟ್ ಬಾಲ್ಕಿ ಕಾಲ್ ಸೆವೆನ್ ನೈನ್ ಸೆವೆನ್ ಫೈವ್ ಡಬಲ್ ಸೆವೆನ್ ಡಬಲ್ ಸಿಕ್ಸ್ ನೈನ್ ಫೋರ್